ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿನ parivala ಪದ್ಯವನ್ನು, ಮೊದಲನೇ ಪದ್ಯ, ಈ ಪದ್ಯವನ್ನು ನಾನು ಇಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ parivala ಪದ್ಯವನ್ನು ನೋಡೋಣ. ಈ ಪದ್ಯ ಒಂದು ಕಥನ ಕವನವಾಗಿರುವಂಥದ್ದು. ಇದನ್ನು ಬರೆದಿರುವಂಥವರು ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿಯವರು. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ನೋಡಿ ಅದ ಅದಾದ ನಂತರ ಪದ್ಯಕ್ಕೆ ಪ್ರವೇಶ ಮಾಡೋಣ. ಕೃತಿಕಾರರು ಸೂರಂ ಎಕ್ಕುಂಡಿ. ಇವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಂದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಜನಿಸ್ತಾರೆ. ಇವರು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಬಿ ಎ ಆನರ್ಸ್ ಪದವಿ ಪಡೆದ ಎಕ್ಕುಂಡಿಯವರು ಉತ್ತರ ಕನ್ನಡ ಜಿಲ್ಲೆಯ ಬಂಕಿಕೊಡ್ಲದಲ್ಲಿ ಪ್ರೌಢಶಾಲೆಯ ಅಧ್ಯಾಪಕರಾಗ್ತಾರೆ. ಮೂವತ್ತೈದು ವರ್ಷಗಳ ಸೇವೆಯ ನಂತರ ಅಲ್ಲಿಯೇ ಅವರು ಮುಖ್ಯೋಪಾಧ್ಯಾಯರಾಗ್ತಾರೆ. ಇವರು ಬರೆದಿರುವಂತಹ ಕವನ ಸಂಕಲನಗಳನ್ನು ನಾವು ನೋಡೋದಾದರೆ ಶ್ರೀ ಆನಂದ ತೀರ್ಥರು, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬಕುಳದ ಹೂಗಳು ಇವು ಕವನ ಸಂಕಲನಗಳು. ಕಥಾ ಸಂಕಲನಗಳು ನೆರಳು, ಹಾಗೆ ಒಂದು ಕಾದಂಬರಿ ಪ್ರತಿಬಿಂಬಗಳು ಅನ್ನೋದು. ಇವರಿಗೆ ಬಂದಿರುವ ಪ್ರಶಸ್ತಿಗಳನ್ನು ನಾವು ಗಮನಿಸಿದರೆ ಸೋವಿಯತ್ ಲ್ಯಾಂಡ್ನ ನೆಹರು ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರಗಳು ಇವರಿಗೆ ದೊರೆತಿದೆ. ಶ್ರೀಯುತರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಿಧನರಾಗ್ತಾರೆ. ಪ್ರಸ್ತುತ ಈ parivala ಕಥನ ಕವನವನ್ನು ಇವರು ಬರೆದಿರುವ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಆರಿಸಲಾಗಿದೆ. ಇದಿಷ್ಟು ಸೂರಂ ಎಕ್ಕುಂಡಿಯವರ ಪರಿಚಯ. ಇದು ಇದರ ನಾವು ಪ್ರವೇಶವನ್ನು ನಾವು ಒಂದಷ್ಟು ಗಮನಿಸುವುದಾದರೆ, ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಕವನಗಳು ಸಹೃದಯರನ್ನು ರಂಜಿಸುತ್ತದೆ. ಅದರಲ್ಲಿ ಕಥನ ಕವನಗಳು ತುಂಬ ಮಹತ್ವದ್ದಾಗಿದೆ. ಕವನದ ಮುಖಾಂತರವೇ ಒಂದು ಘಟನೆಯನ್ನು ಅಥವಾ ಕಥೆಯನ್ನು ಓದುಗರಿಗೆ ಕುತೂಹಲ ಮೂಡುವಂತೆ ಬೆಳೆಸುತ್ತಾ ಹೋಗಿ ಒಂದು ಉತ್ತಮ ಅಂತ್ಯವನ್ನು ಕಾಣಿಸಿ ಕೊನೆಯಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು, ಅನುಭವದ ನುಡಿಮುತ್ತನ್ನು ನೀಡುವುದು ಕಥನ ಕವನಗಳ ಲಕ್ಷಣವಾಗಿದೆ. ಸೂರಂ ಎಕ್ಕುಂಡಿ ಅವರು ಕಥನ ಕವನಗಳನ್ನು ರಚಿಸುವಲ್ಲಿ ಯಶಸ್ವಿಯಾದ ಕವಿಗಳಾಗಿ ಪ್ರಸಿದ್ಧರಾಗಿದ್ದರು. ಮೊದಲಿಗೆ ಈ ಪದ್ಯಭಾಗದ ಒಂದು ಆಶಯವನ್ನು ನಾವು ನೋಡುವುದಾದರೆ, ಒಂದು ದಟ್ಟವಾದ ಕಾಡಿರ್ತದೆ. ಆ ಕಾಡಲ್ಲಿ ಮುದ್ದಾದ ಬಿಳಿ ಪಾರಿವಾಳಗಳು ಸಂಸಾರ ಹೂಡಿರುತ್ತದೆ. ಒಂದನ್ನೊಂದು ಯಾವತ್ತೂ ಅಗಲಿರೋದಿಲ್ಲ, ಹಾಗೆ ಇರ್ತವೆ. ಕಳೆದ ಒಂದು ದಿನಗಳ ನಂತರ ಮೊಟ್ಟೆಯನ್ನಿಟ್ಟು ಮರಿಗಳನ್ನು ಕೂಡ ಮಾಡ್ತವೆ. ಮರಿಗಳ ಸದ್ದನ್ನು ಕೇಳಿ ಬಹಳಷ್ಟು ಆನಂದದಿಂದ ಇರುತ್ತಾ ಇರಬೇಕಾದ್ರೆ ಬೇಡನೊಬ್ಬನು ಅಲ್ಲಿಗೆ ಆಗಮಿಸ್ತಾನೆ. ಅವನು ಬಲೆಯನ್ನು ಬೀಸ್ತಾನೆ. ಆ ಬಲೆಯಲ್ಲಿ ಮರಿಗಳು ಸಿಲುಕಿಕೊಂಡು ಚೀತ್ಕರಿಸ್ಬಿಡ್ತವೆ. ಅದನ್ನು ಕಂಡಂತಹ ತಾಯಿ ಮರಿವ parivala ಏನು ಮಾಡ್ತದೆ, ಬಲೆಗೆ ಧುಮುಕು ಬಿಡ್ತದೆ. ಅದಾದ ನಂತರ ಗಂಡು ಪಾರಿವಾಳವನ್ನು ಕೂಡ, ಹೆಂಡತಿಯನ್ನು ಅಗಲಿರದ ಗಂಡು ಪಾರಿವಾಳವನ್ನು ಕೂಡ ಆ ಬಲೆಗೆ ನುಗ್ಗುತ್ತದೆ. ಹೀಗೆ ನಾಲ್ಕು ಪಾರಿವಾಳಗಳನ್ನು ಹಸಿದ ಬೇಡನ್ನು ಹೊತ್ಕೊಂಡು ನಡೆದು ಬಿಡ್ತಾನೆ. ಇದು ಕವನದಲ್ಲಿ ಬರುವಂತಹ ಒಂದು ಕಥಾಭಾಗ. ಏನು ಹೇಳ್ತದೆ ಈ ಕಥೆ, ಈ parivala ಪದ್ಯ ಅಂತಂದರೆ, ಯಾರೇ ಆದರೂ ಕೂಡ ಯಾವತ್ತೂ ಅತಿಯಾದ ವ್ಯಾಮೋಹಕ್ಕೆ ಒಳಗಬ ಒಳಗಾಗಬಾರ್ದು. ಒಂದು ವೇಳೆ ಅತಿಯಾದ ವ್ಯಾಮೋಹವನ್ನು ಇಟ್ಕೊಂಡಿದ್ದೆ ಆದರೆ ಅವ್ರಿಗೆ ಎಂತಹ ಸಿದ್ಧಿ ಅಥವಾ ಪ್ರತಿಫಲ ಸಿಗ್ತದೆ ಎಂಬುದು ಮುಖ್ಯವಾಗಿ ಇಲ್ಲಿ ಹೇಳುವಂಥ ಒಂದು ಪದ್ಯ ಇದಾಗಿದೆ. ಬನ್ನಿ ಒಂದೊಂದು ಸಾಲನ್ನೇ ಓದ್ತಾ ಅದರ ಅರ್ಥ ವಿವರಣೆ ವಿವರಣೆಯನ್ನು ನಾನು ಕೊಡ್ತಾ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಪದ್ಯವನ್ನು ಶುರು ಮಾಡೋಣ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಮಕ್ಕಳೇ, ದಟ್ಟವಾದ ಕಾಡು, ಒಂದು ದೊಡ್ಡದಾದ ಕಾಡಲ್ಲಿ ಒಂದು ಹೆಮ್ಮರದ, ಹೆಮ್ಮರ ಅಂದರೆ ದೊಡ್ಡ ಮರ, ಹಿರಿದು ಪ್ಲಸ್ ಮರ ಹೆಮ್ಮರ, ಇದು ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು. ಹೊದರಿನಲ್ಲಿ, ಹೊದರು ಅಥವಾ ಪೊದೆ ಅಥವಾ ಪೊಟರೆ ಅಂತ ಹೇಳ್ತೀವಿ. ಆ ಹೆಮ್ಮರದ ಹೊದರಿನಲ್ಲಿ, ಆ ಪೊದೆಯಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಒಂದು ಪುಟ್ಟ ಮುದ್ದಾದ ಒಂದು ಸಂಸಾರವನ್ನು, ದಾಂಪತ್ಯವನ್ನು ಹೂಡಿ ಅಲ್ಲಿ ಎರಡು ಮುದ್ದು ಬಿಳಿ ಪಾರಿವಾಳಗಳ ಜೋಡಿಯಲ್ಲಿ ಸಂಸಾರವನ್ನು ಮಾಡ್ತಾ ಇರ್ತದೆ. ಹೇಗೆ ಅವು ಎರಡು ಕೂಡ ಸಂಸಾರವನ್ನು ಮಾಡ್ತಾ ಇದ್ವು ಅನ್ನೋದಾದರೆ, ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ. ಹಗಲು ಮತ್ತು ಇರುಳು, ಇರುಳು ಅಂತಂದರೆ ರಾತ್ರಿ, ಎರಡೂ ಕೂಡ ರಾತ್ರಿಗಳು ಮತ್ತು ಹಗಲುಗಳು ಎಲ್ಲೇ ಹೋದರೂ ಕೂಡ ಎರಡು ಜೊತೆಯಾಗೇ ಹೋಗ್ತಾಯಿದ್ವು. ಹೀಗೆ ಬಾಳ್ತಾಯಿದ್ವು ಈ ಜೋಡಿ ಪಾರಿವಾಳಗಳು. ಎಂದಿಗೂ ಅಗಲಿರುವು ಒಂದನ್ನೊಂದು, ಯಾವತ್ತೂ ಕೂಡ ಒಂದು ಪಕ್ಷಿಯನ್ನು ಇನ್ನೊಂದು ಪಕ್ಷಿ ಬಿಟ್ಟಿರಲಾರವು. ಅಗಲಿಕೆ ಅಂದರೆ ಬಿಡುವುದು ಅಂತೇಳಿ. ಆ ಅಗಲಿರುವು ಯಾವ ಯಾವತ್ತೂ ಕೂಡ ಒಂದನ್ನೊಂದು ಯಾವತ್ತೂ ಕೂಡ ಬೇರೆ ಬೇರೆಯಾಗಿ ಅವು ಹೋಗ್ತಾ ಇರಲಿಲ್ಲ. ಎಲ್ಲೇ ಹೋದರೂ ಕೂಡ ಒಂದು ಜೊತೆಯಲ್ಲೇ ಹೋಗ್ತಾ ಇದ್ವು. ಹೀಗೆ ಇರಬೇಕಾದ್ರೆ ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ಹಿಗ್ಗು ಅಂದರೆ ಇಲ್ಲಿ ಸಂತೋಷ ಅಥವಾ ಸುಖ ಅಥವಾ ಇಲ್ಲಿ ಆನಂದದಾಯಕವಾಗಿ ಅವು ದಿನವನ್ನು ಕಳೀತವೆ ಹೊದರಿನಲ್ಲಿ ಬಂದು, ಪೊದೆಯಲ್ಲಿ ಬಂದು. ನಂತರ ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗುತಿವೆಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದವ ಆನಂದದಿಂದ ಬಾಳಿ.
ಕಳೆದ ಕೆಲ ಕೆಲವೊಂದು ದಿನಗಳಾದ ನಂತರ ಮೊಟ್ಟೆ ಇಡ್ತದೆ ಆ ಪಕ್ಷಿಗಳು. ಆ ಮೊಟ್ಟೆಯನ್ನು ಇಟ್ಟು ಅದು ಒಡೆದ ಮೇಲೆ, ಆ ಒಡೆದ ಮೇಲೆ ಮರಿ ಹೊರಗಡೆ ಬರ್ತದೆ. ಹೊರಗಡೆ ಬಂದಾಗ ಅವುಗಳ ಸಂತೋಷ ಇನ್ನಷ್ಟು ಹೆಚ್ಚಾಗ್ತದೆ ಮತ್ತು ಇನ್ನಷ್ಟು ಪ್ರೀತಿ ಹೆಚ್ಚಾಗ್ತದೆ ಆ ಪಕ್ಷಿಗಳ ನಡುವೆ. ಹೇಗೆ, ಯಾಕೆ ಅವುಗಳ ಪ್ರೀತಿ ಹೆಚ್ಚಾಗ್ತದೆ ಅಂದರೆ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ, ಮಧುರವಾದ ಬಹಳ ಪ್ರೀತಿಯಾದ ಮತ್ತು ಸಿಹಿಯಾದ ಸದ್ದನ್ನು ಕೇಳಿ, ಚಿಲಿಪಿಲಿ ಎಂಬ ಸದ್ದನ್ನು ಕೇಳಿ, ಆ ಮರಿಗಳ ಸದ್ದನ್ನು ಕೇಳಿ ಆ ತಾಯಿ parivala ಮತ್ತು ತಂದೆ ಪಾರಿವಾಳಗಳ ಪ್ರೀತಿ ಇನ್ನಷ್ಟು ಹೆಚ್ಚಾಗತ್ತೆ. ಹೀಗೆ ದಿನವನ್ನು ಆನಂದದಿಂದ ಕಳೀತವೆ, ಜೊತೆಗೂಡಿಕೊಂಡು ಬಾಳ್ಕು ಬಾಳ್ಕೊಂಡು. ಹೀಗೆ ಇರಬೇಕಾದ್ರೆ ಈಗ ಅವುಗಳಿಗೆ ಕಷ್ಟ ಎದುರಾಗ್ತದೆ. ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ ಚೀತ್ಕರಿಸತೊಡಗಿದವು ಬರಲು ಹೊರಗೆ. ನೋಡಿ ಹೇಗಾಗತ್ತೆ ಇಲ್ಲಿ ಪಾಪ ಮಕ್ ಮರಿಗಳಿಗೆ ಅಂತಂದರೆ, ಒಬ್ಬ ಬೇಡ ಬೇಟೆಗಾರನು ಒಬ್ಬನು ಬಂದು ಬಲೆಯ ಹರಡಿದನು, ಬಲೆಯನ್ನು ಬೀಸ್ತಾನೆ. ಆ ಮರಿಗಳನ್ನು ಕಂಡು ಆ ಪುಟ್ಟ ಮರಿಗಳು ಅದರಿಂದ ಭಯಗೊಂಡು ಹಾರೋದಕ್ಕೆ ಹೋಗ್ತವೆ. ಆ ಹಾರೋದಕ್ಕೆ ಹೋದಾಗ ಆ ಬಲೆಗೆ ಸಿಲುಕ್ ಹಾಕೊಂಡ್ಬಿಡ್ತದೆ, ಸೆರೆಗೆ ಸಿಲ್ಕೊಂಡ್ಬಿಡ್ತದೆ. ಸೆರೆ ಅಂದರೆ ಬಂದಿ ಆಗಿಬಿಡ್ತದೆ. ಯಾವುದರಲ್ಲಿ ಬಂದಿ ಆಗ್ತದೆ? ಆ ಬ ಬೇಡನು ಬೀಸಿದಂತಹ ಬಲೆಗೆ ಬಂದಿ ಆಗ್ಬಿಡ್ತದೆ, ಅದರಲ್ಲಿ ಸಿಲುಕೊಂಡ್ಬಿಡ್ತದೆ. ಅದರಿಂದ ಹೊರಗಡೆ ಬರೋದಕ್ಕಾಗೋದಿಲ್ಲ. ಹಾಗಾಗಿ ಚೀತ್ಕರಿಸತೊಡಗಿದವು ಬರಲು ಹೊರಗೆ. ಚೀತ್ಕರಿಸಂದರೆ ಬಹಳ ಕಷ್ಟಪಡ್ತವೆ ಆ ಬಲೆಯಿಂದ ಹೊರಗಡೆ ಬರೋದಕ್ಕಾಗಿ. ನಂತರ ಏನಾಗತ್ತೆ? ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ. ಆ ಮರಿಗಳು ಆ ಬಲೆಯಲ್ಲಿ ಸಿಕ್ಕಾಕ್ಕೊಂಡಾಗ ಹೊರಗಡೆ ಬರೋದಕ್ಕಾಗೋದಿಲ್ಲ, ಚೀತ್ಕರಿಸ್ತಾ ಇರ್ತದೆ, ಅದು ಕಿರುಚ್ತಾ ಇರ್ತವೆ ಹೊರಗಡೆ ಬರೋದಕ್ಕಾಗಿ. ಇದನ್ನು ಕಂಡಂತಹ ಪಾರಿವಾಳಗಳ ಪಾಡು, ಆ ಪಾರಿವಾಳಗಳ ಪಾಡನ್ನು, ಅವು ದುಃಖದಲ್ಲಿರುವುದನ್ನು ಕಂಡು ತಾಯಿ parivala ಇರೋದಕ್ಕಾಗೋದಿಲ್ಲ. ಎಂತಹ ತಾಯಿಯಾದರೂ ಕೂಡ ಈ ಜಗತ್ತಿನಲ್ಲಿ ಈ ಮಕ್ಕಳನ್ನು ಆ ಸ್ಥಿತಿಯಲ್ಲಿ ನೋಡಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನೂ ಯೋಚನೆ ಮಾಡೋದಿಲ್ಲ, ಮೊದಲು ಆ ಬಲೆಗೆ ಆ ತಾಯಿ parivala ಕೂಡ ಧುಮುಕ್ ಬಿಡ್ತದೆ. ಬಲೆಗೆ ಧುಮುಕಿದಾಗ ಹೆಂಡತಿಯನ್ನು ಅಗಲಿರದ ಗಂಡು ಹಕ್ಕಿ ಯಾವಾಗ ತಾಯಿ parivala ಧುಮುಕ್ತದೋ, ಯಾವತ್ತೂ ಕೂಡ ಈ ತಾಯಿ ಪಾರಿವಾಳವನ್ನು ಹೇಗೆ ಇಲ್ಲಿ ಹಗಲಿರುಳು ಜೊತೆಗೂಡಿ ಬಾಳ್ತಾ ಇದ್ವೋ, ಈಗ ತಾಯಿ parivala ಕೂಡ ಹೋಗಿ ಬಲೆಗೆ ಧುಮುಕ್ಬಿಡ್ತದೆ. ಇದನ್ನು ಅಗಲಿರದ ಗಂಡು parivala ಅಥವಾ ತಂದೆ ಪಾರಿವಾಳನ ಕೂಡ ಆ ಬಲೆಗೆ ಧುಮುಕಿತು, ಒಳಗೆ ಬಂದಿತು ಬಲೆಗೆ. ಬಿಕ್ಕಿ ಬಿಕ್ಕಿ ಆ ಮರಿಗಳನ್ನು ಮತ್ತು ತನ್ನ ಹೆಂಡತಿಯನ್ನು ಕಳ್ಕೊಂಡಂತಹ ಆ ಗಂಡು parivala, ಗಂಡ parivala ಏನು ಮಾಡ್ತದೆ, ಅದು ಕೂಡ ಒಳಗೆ ಬಂದುಬಿಡ್ತದೆ. ಬಿಕ್ಕಿ ಬಿಕ್ಕಿ ಬಹಳ ದುಃಖದಿಂದ ಅದು ಕೂಡ ಆ ಬಲೆಗೆ ಹಾರಿಬಿಡ್ತದೆ. ಮುಂದೆ ಏನಾಗತ್ತೆ?
ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡು ವಿವೇಕ ಬಲೆಗೆ ನುಗ್ಗಿದ parivala ಹಿಂಡು ಹಸಿದ ಬೇಡನು ನಡೆದ ಹೊತ್ತುಕೊಂಡು. ನೋಡಿ, ಇಲ್ಲಿ ವಾತ್ಸಲ್ಯ ಇರಬೇಕು, ಮಮತೆ ಪ್ರೀತಿ ಅನ್ನೋದಿರಬೇಕು. ಅದು ಕುರುಡಾಗಿರಬಾರ್ದು, ಅಂಧ ಕು ವಾತ್ಸಲ್ಯ ಆಗಿರಬಾರ್ದು. ಇದನ್ನು ಕಳೆದುಕೊಳ್ತದೆ, ವಿವೇಕವನ್ನು ಕಳೆದುಕೊಂಡ್ಬಿಡ್ತದೆ. ಅತಿಯಾದ ಪ್ರೀತಿಯಿಂದ, ಅತಿಯಾದ ವ್ಯಾಮೋಹದಿಂದ ಅವೇನು ಮಾಡ್ತವೆ ಅಂದರೆ ತಮ್ಮ ವಿವೇಕವನ್ನು ಕಳೆದುಕೊಂಡ್ಬಿಡ್ತದೆ. ವಿವೇಕ ಅಂತಂದರೆ ಇಲ್ಲಿ ಬುದ್ಧಿ ಅಂತೇಳಿ. ಯಾವುದೇ ರೀತಿಯಾಗಿ ಅದು ಯೋಚನೆ ಮಾಡೋದಿಲ್ಲ. ಬುದ್ಧಿಯನ್ನು ಕಳೆದುಕೊಂಬಿಟ್ಟು ಬಲೆಗೆ ನುಗ್ಗಿದ ಪಾರಿವಾಳಗಳ ಹಿಂಡು. ಹಿಂಡು ಅಂದರೆ ಗುಂಪು ಅಂತೇಳಿ. ಈಗ ನಾಲ್ಕು ಪಾರಿವಾಳಗಳು, ಅಲ್ಲಿ ಮರಿಗಳು ಇರ್ತವೆ, ಮತ್ತು ಎರಡು ತಾಯಿ, ಒಂದು ತಾಯಿ parivala, ಒಂದು ಗಂಡು ಪಾ ತಂದೆ parivala. ಇವು ಮತ್ತು ಮರಿಗಳು ನಾಲ್ಕು ಕೂಡ ಗುಂಪು ಗುಂಪಾಗಿ ಆ ಬಲೆಗೆ ಸಿಕ್ಕಿ ಹಾಕ್ಕೊಂಡು ಹೊರಗಡೆ ಬರೋದಕ್ಕಾಗೋದಿಲ್ಲ. ಹಸಿದ ಬೇಡನು, ಆ ಬೇಡನ್ನು ನೋಡಿ ನಾವು ಯಾವುದೇ ರೀತಿಯಲ್ಲಿ ಬೇಡನನ್ನು ನಾವು ಕೆಟ್ಟ ರೀತಿಯಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವನ ವೃತ್ತಿಯೇ ಅದು, ಬೇಟೆ ಆಡುವಂಥದ್ದು, ತಾನು ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳುವಂಥದ್ದು. ಹಾಗೆ ಹಸಿದ ಬೇಡನು ನಡೆದ ಹೊತ್ತುಕೊಂಡು ಆ ನಾಲ್ಕು ಪಾರಿವಾಳಗಳನ್ನು ಎತ್ಕೊಂಡವನು ಹೊರಟೋಗ್ತಾನೆ. ಇದರಿಂದ ನಮಗೇನು ಅರ್ಥ ಆಗತ್ತಪ್ಪ ಅಂದರೆ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ಮೋಹ ಅತ್ಯಂತ ಪ್ರೀತಿ ಇರುವಂಥದ್ದು, ವ್ಯಾಮೋಹದಿಂದ ಹೆಚ್ಚಾಗಿ ಪ್ರೀತಿ ಮಾಡುವಂಥದ್ದು. ಪ್ರೀತಿಸಬೇಕು, ಆದರೆ ಅದು ಅತಿಯಾದ ಪ್ರೀತಿ ಆಗಬಾರ್ದು. ಅದನ್ನು ಇಲ್ಲಿ ಮೋಹ ಅಂತ ಕರಿತೀವಿ. ಮೋಹ ಮುಸುಕಿದ ಆವರಿಸಿದ ಬುದ್ಧಿ ಯಾವತ್ತೂ ಕೂಡ ನಮಗೆ ಸರ್ವನಾಶಕ್ಕೆ ಸಿದ್ಧಿ ಮಾಡಿಕೊಳ್ತದೆ, ದಾರಿ ಮಾಡಿಕೊಳ್ತದೆ. ಸಿದ್ಧಿ ಅಂದರೆ ಪ್ರತಿಫಲ. ಆ ಪ್ರತಿಫಲ ಯಾವ್ದು ನಮಗೆ ಅತ್ಯಂತ ಮೋಹ ಇದ್ದರೆ ನಮ್ಗೆ ಯಾವುದು ಪ್ರತಿಫಲ ಆಗ್ತದೆ ಅಂದರೆ ಸರ್ವನಾಶ ಆಗ್ಬಿಡ್ತದೆ. ಹಾಗಾಗಿ ಯಾವುದೇ ವಸ್ತು ಮೇಲೆ ಆಗಿರ್ಬೋದು, ವ್ಯಕ್ತಿಯ ಮೇಲೆ ಆಗಿರ್ಬೋದು, ನಾವು ಮೋಹವನ್ನು ಇಟ್ಕೊಳ್ಬಾರ್ದು, ಅತಿಯಾದ ಪ್ರೀತಿಯನ್ನು ಇಟ್ಕೊಳ್ಬಾರ್ದು ಎಂಬುದು ಇಲ್ಲಿನ ಸಾಲುಗಳ ಅರ್ಥ. ಅದಕ್ಕೆ ವ್ಯಾಮೋಹವನ್ನು ತೊರೆದು ಬಾಳಬೇಕು. ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಈ ವ್ಯಾಮೋಹ ಅನ್ನೋದು ಇಟ್ಕೋಬಾರ್ದು, ಅತಿಯಾದ ಪ್ರೀತಿ ಅನ್ನೋದು ಇರಬಾರ್ದು. ಇಂಥ ಸಮಸ್ಯೆಗಳು ಬಂದಾಗ ನಾವು ಈ ವಿವೇಕವನ್ನು ಬಳಸಬೇಕು. ಹೇಗೆ ಅದು ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕಂಥೇಳಿ ಅದರಿಂದ ಅದನ್ನು ಯೋಚನೆ ಮಾಡಬೇಕು ಹೊರತು ಕುರುಡು ವಾತ್ಸಲ್ಯದಲ್ಲಿ ಬುದ್ಧಿಯನ್ನು ಕಳೆದುಕೊಂಡು ನಾವೇನಾದರೂ ಆತುರದ ನಿರ್ಧಾರವನ್ನು ತೆಗೆದುಕೊಂಬಿಟ್ರೆ ಸರ್ವನಾಶ ಆಗೋದಕ್ಕೆ ಅದು ದಾರಿ ಮಾಡಿಕೊಡ್ತದೆ. ಹಾಗಾಗಿ ನಮ್ಮಲ್ಲಿರುವಂಥ ವ್ಯಾಮೋಹವನ್ನು ತೊರೆದು ಬಾಳಬೇಕು, ಜೀವಿಸಬೇಕು. ಏನು ಬಂದರೂ ಕೂಡ ತಾಳಬೇಕು. ತಾಳ್ಮೆ ಜೀವನದಲ್ಲಿ ಬಹಳಷ್ಟು ಮುಖ್ಯ ಅನ್ನಿಸ್ತದೆ. ಆ ತಾಳ್ಮೆ ಇದ್ದರೆ ನಮ್ಮ ಯಶಸ್ಸು ಅರ್ಧ ಸ ಯಶಸ್ಸಾಗತ್ತೆ. ಹಾಗಾಗಿ ನಾ ಏನು ಬಂದರೂ ಕೂಡ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬಂದರೂ ಕೂಡ ತಾಳ್ಮೆಯಿಂದ ವರ್ತಿಸಿದ್ದೇ ಆದರೆ ನಾವು ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗತ್ತೆ ಅಂಥೇಳಿ ಇಲ್ಲಿ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಪ parivala ಎಂಬ ಪದ್ಯದಲ್ಲಿ ನಮಗೆ ಅರ್ಥ ಆಗುವಂಥದ್ದು, ಇದರ ಮೌಲ್ಯ ಏನು ಅಂತಂದರೆ ನಮ್ಮ ಜೀವನದಲ್ಲೂ ಕೂಡ ಅನೇಕ ರೀತಿಯ ಸಮಸ್ಯೆಗಳು ನಮಗೆ ಎದುರಾಗ್ತಾ ಇರ್ತದೆ. ಆ ಸಮಸ್ಯೆಗಳು ಎದುರಾದಾಗ ಬಹಳ ಬುದ್ಧಿವಂತಿಕೆಯಿಂದ, ವಿವೇಕದಿಂದ ಯೋಚನೆ ಮಾಡಿ ನಾವು ಆ ಸಮಸ್ಯೆಯಿಂದ ಹೊರಬರೋದಕ್ಕೆ ನಾವು ಪ್ರಯತ್ನ ಪಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕೋಪವನ್ನು ಮಾಡಿಕೊಳ್ಬಾರ್ದು, ಬುದ್ಧಿಯನ್ನು ನಾವು ಕಳೆದುಕೊಳ್ಳಬಾರ್ದು, ಕುರುಡು ವಾತ್ಸಲ್ಯ ಇರಬಾರ್ದು, ಅತ್ಯಂತ ವ್ಯಾಮೋಹ ಇರಬಾರ್ದು. ಅದಕ್ಕೆ ಒಂದು ಗಾದೆ ಮಾತು ಹೇಳ್ತಾರೆ, ಕೋಪದಲ್ಲಿ ಕುಯ್ದುಕೊಂಡ ಮೂಗು ಮತ್ತೆ ಬಂದೀತೆ ಅಂಥೇಳಿ. ಹಾಗಾಗಿ ನಾವು ಯೋಚನೆ ಮಾಡಬೇಕು, ಸ್ವಲ್ಪ ತಾಳಬೇಕು. ತಾಳ್ಮೆ ಅನ್ನೋದಿದ್ದರೆ ಅದು ಎಲ್ಲವೂ ಕೂಡ ಪರಿಹಾರ ಸಿಗುತ್ತೆ ಅನ್ನೋದು ಈ ಪದ್ಯದ ಒಂದು ಸಾರಾಂಶ ಅಥವಾ ಒಂದು ಮೌಲ್ಯವನ್ನು ನಮಗೆ ಕೊನೆಯದಾಗಿ ಹೇಳುತ್ತಾರೆ. ಹೀಗೆ ಈ ಕಥನ ಕವನ ಬಹಳ ಅದ್ಭುತವಾದಂಥ ಒಂದು ಕವನ, ಸುಂದರವಾಗಿರುವಂಥದ್ದು, ಚಿಕ್ಕದಾದರೂ ಕೂಡ ಬಹಳ ಸ ಗಂಭೀರವಾದಂತಹ ಮತ್ತು ಮೌಲ್ಯಯುತವಾದಂತಹ ಒಂದು ಸಾರಾಂಶವನ್ನು ಕೊಡುವಂಥದ್ದು, ಜೀವನಕ್ಕೆ ಜೀವನದ ಸತ್ಯವನ್ನು, ವಾಸ್ತವಾಂಶವನ್ನು ಹೇಳುವಂಥ ಒಂದು ಪದ್ಯ ಇದಾಗಿದೆ. ಈ parivala ಪದ್ಯ ತಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಇನ್ನಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಇದುವರೆಗೂ ಈ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ರಾಮಚಂದ್ರ. ನಮಸ್ಕಾರ.